ಹಾಯ್ ಎಲ್ರಿಗೂ, welcome to Sudees Kannada vlog. ಇವತ್ತು ನಾನು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಸುಮಾರು ಹನ್ನೊಂದು ಗಂಟೆ ಆಗಿದೆ. ಇವತ್ತು ರಾಗಿನೆಲ್ಲ ಚೆನ್ನಾಗಿ ತೊಳೆದು ಒಣಗಾಕೋಣ ಅಂತ ಹೇಳ್ಬಿಟ್ಟು ವಾಶ್ ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ತುಂಬಾನೇ ಒಟ್ಟಿದೆ.
ನೋಡ್ತಾ ಇದ್ದೀರಲ್ಲ ಎಷ್ಟೊಂದು ಇದಿದೆ.
ಓ, ಇದು ಅಜ್ಜಿ ಕ್ಲೀನ್ ಮಾಡುತ್ತೆ.
ಇದು ಬೆಳ್ತಿರೋ ರಾಗಿ ಅಲ್ವಾ, ಅದರಿಂದ ಜಾಸ್ತಿ ಒಟ್ಟು ಎಲ್ಲ ಇರುತ್ತೆ. ಸ್ವಲ್ಪ ಮನೇಲಿ ಈ ರೀತಿ ಚೆನ್ನಾಗಿ ತೊಳೆದು ಒಣಗಾಕೋಣೋದ್ರಿಂದ ಸ್ವಲ್ಪ ರಾಗಿ ಹಿಟ್ಟು ಚೆನ್ನಾಗಿ ಹದವಾಗಿ ಕೆಂಪಾಗಿ ಬರುತ್ತೆ. ನಾನು ಸುಮಾರು ಹತ್ತರಿಂದ ಹನ್ನೊಂದು ಸಲ ವಾಶ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ತೊಳಿತಾ ಇದ್ರೆ ಒಟ್ಟೆಲ್ಲ ಹಾಗೆ ಮೇಲೇನೆ ಬರ್ತಾ ಇದೆ. ನಾವು ಚೆನ್ನಾಗಿ ನೀರೆಲ್ಲ ವೈಟ್ ಕಾಣ್ಬೇಕು, ಅಲ್ಲಿ ತನಕ ನಾವು ವಾಶ್ ಮಾಡ್ಕೊಬೇಕು. ಇವಾಗ ಆಲ್ಮೋಸ್ಟ್ ಎಲ್ಲ ಆಗಿದೆ.
ರಾಗಿ ನೋಡು.
ಸ್ವಲ್ಪ ಕ್ಲೀನ್ ಆಯ್ತು. ಇಲ್ಲಿ ಇಲ್ಲಿ ಒಂದ್ ಎರಡ್ ಸಲ ತೊಳೀರಿ, ಕ್ಲೀನ್ ಆಗುತ್ತೆ.
ಹಾ, ನೋಡು, ಹಿಂಗ್ ಇದ್ ಮಾಡ್ಕೊಂಡ್ಬಿಟ್ರ ನೀರೆಲ್ಲ ಇಳ್ಕೊಂಡ್ಬಿಡುತ್ತೆ. ಹಿಂಗ್ ಹಾಕೊಂಡ್ಬಿಡ್ಬೇಕು.
ಇನ್ನೊಂದ್ ಸ್ವಲ್ಪ ರಾಗಿ ಇತ್ತಲ್ಲ, ಅದನ್ನು ಸಹ ನಾನು ಈ ಟೈಮಲ್ಲೇ ವಾಶ್ ಮಾಡ್ಕೊತಾ ಇದ್ದೀನಿ. ಯಾಕಂದ್ರೆ ನಮ್ಮ ಮನೇಲಿ ಪದೇ ಪದೇ ಹೋಗಿ ರಾಗಿ ಬಿಸಿಸ್ಕೊಂಡ್ ಬರೋದಕ್ಕಾಗೋದಿಲ್ಲ, ಅದಕ್ಕೆ ಒಟ್ಟಿಗೆ ಈ ರೀತಿ ತೊಳೆದು ಒಣಗಾಕೊಂಡ್ಬಿಡ್ತೀವಿ. ರಾಗಿ ತೊಳೆಯೋದಿಕ್ಕೆ ಮುಕ್ಕಾಲು ಗಂಟೆನೇ ಆಯ್ತು, ಯಾಕಂದ್ರೆ ತುಂಬಾನೇ ಸಮಯ ಹಿಡಿಯಿತು ನನಗೆ ಈ ರಾಗಿ ತೊಳೆಯೋದ್ರಿಂದ. ಇನ್ನು ಅಡುಗೆ ಬೇರೆ ಮಾಡ್ಬೇಕು ನಾನು, ಯಾಕಂದ್ರೆ ರಾಗಿ ತೊಳೆದು ನಾವು ಒಣಗಾಕಿ ಬಟ್ಟೆ ಎಲ್ಲ ಅದ್ರ ಮೇಲೆ ಒದ್ದಿಸ್ಬೇಕಲ್ವ, ಇಲ್ಲಾಂದ್ರೆ ಪಾರಿವಾಳಗಳೆಲ್ಲ ಬಂದು ತಿನ್ಕೊಂಡ್ಬಿಡುತ್ತೆ.
ಅಲ್ಲ, ಇವತ್ತು ನಾಳೆ ಇಲ್ಲ.
ನಾಡಿದ್ದು, ನಾಳೆ ನಾಡಿದ್ದು ಮೂರ್ ದಿವಸ ಒಣಗ್ಬೇಕು ಮಗ್ನೆ ಇದೆಲ್ಲ.
ಫೈನಲಿ ರಾಗಿ ಎಲ್ಲ ತೊಳೆದು ಒಣಗಾಕಿದ್ದಾಯ್ತು. ನನ್ನ ಮಗಳು ಸಹ ಫಿಶ್ ತರಕ್ ಹೋಗಿದ್ಲು, ಅವಳು ಕೂಡ ಬರ್ತಾ ಇದ್ದಾಳೆ. ಫೋನ್ ಮಾಡಿದ್ರು, ಬರ್ತಾ ಇದ್ದೀನಿ, ಮಸಾಲೆಗೆಲ್ಲ ರೆಡಿ ಮಾಡ್ಕೊ ಅಂತ ಹೇಳಿದ್ರು. ಅದಕ್ಕೆ ಸರಿ ನಾನು ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡೆ. ನನ್ನ ಮಗಳು ಕೂಡ ಮೀನೆಲ್ಲ ಎತ್ಕೊಂಡ್ ಬಂದ್ಲು.
ಏನು ಫಿಶ್ ತಂದಿದ್ದೀರಾ?
ಓ, ಬಾಂಗಡೆ ಮೀನು ತಂದಿದ್ದೀರಾ?
ಹ್ಞೂ.
ಹ್ಞೂ ಸರಿ. ಎಷ್ಟು ಕೆ ಜಿ ಮಗ?
ಎರಡು ಕೆ ಜಿ ತಂದಿದ್ದೀವಿ.
ಹಾಂ, ತಂದಿದ್ದಾರೆ. ನನ್ನ ಮಗಳು ಹೋಗಿ ಇವತ್ತು ಬಾಂಗಡೆ ಮೀನು ಸಾರು ಮಾಡಿಬಿಟ್ಟು ಹಾಗೆ ಫ್ರೈ ಮಾಡ್ತೀನಿ.
ನಾನು ಒಂದು ಕೆ ಜಿಗಾಗಷ್ಟು ಮೀನು ಸಾಂಬಾರು ಮಾಡ್ತಾ ಇದ್ದೀನಿ. ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂದ್ಬಿಟ್ಟು ನಾನು ಒನ್ ಬೈ ಒನ್ ಆಗಿ ತೋರಿಸ್ಕೊಡ್ತೀನಿ. ಈ ರೀತಿ ಕರೆಕ್ಟಾಗಿ ಮೆಷರ್ಮೆಂಟಲ್ಲಿ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಸಾಂಬಾರ್ಗೆ ಮತ್ತು ಒಗ್ಗರಣೆಗೆ ಐದು ಈರುಳ್ಳಿ ತೊಗೊಂಡಿದ್ದೀನಿ, ಮೂರು ಕಡ್ಡಿ ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ, ಒಂದು ಇಂಚು ಶುಂಠಿ, ಒಂದೆಸ್ಲು ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ, ಕಾಲು ಟೀ ಸ್ಪೂನ್ ಅಷ್ಟು ಮೆಣಸು, ಕಾಲು ಸ್ಪೂನ್ ಮೆಂತ್ಯ, ಮೂರು ಸ್ಪೂನು ಧನಿಯಾ, ಸ್ಪೂನ್ ಸಾಸಿವೆ, ಒಂದೂವರೆ ಟೀ ಸ್ಪೂನ್ ಜೀರಿಗೆ ತಗೊತಾ ಇದ್ದೀನಿ. ಮೂರು ಕಟ್ ಮಾಡಿರೋ ಟೊಮೊಟೊ ಮಸಾಲೆಗೆ ಮತ್ತು ಸಾಂಬಾರ್ಗೆ ಈ ರೀತಿ ಚಿಕ್ಕದಾಗಿ ಕಟ್ ಮಾಡ್ಕೊಬೇಕು. ಐದರಿಂದ ಆರು ಉದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಹಸಿಮೆಣಸಿನ್ಕಾಯಿ ಈ ರೀತಿ ಆಗಿರಬೇಕು. ಹತ್ತರಿಂದ ಹನ್ನೆರಡು ಒಣಮೆಣಸಿನ್ಕಾಯಿ, ಸ್ವಲ್ಪ ಕಾಯಿ ತುರಿ, ಒಂದೂವರೆ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣ ನೆನೆಸಿಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಬಾಣಲಿಗೆ ಮೀನಿಗೆ ಸ್ವಲ್ಪ ಅರಿಶಿನ, ಸ್ವಲ್ಪ ರಾಗಿ ಹಿಟ್ಟಿರುತ್ತಲ್ಲ ಅದನ್ನ ಹಾಕ್ಕೊಬೇಕು. ಈ ರೀತಿ ಹಾಕೊಳೋದ್ರಿಂದ ಮೀನಲ್ಲಿರೋ ಸ್ಮೆಲ್ಲೆಲ್ಲ ಹೋಗುತ್ತೆ. ನಮ್ಮೇಲೆ ಸಾಂಬಾರು ಮಾಡಿದಾಗ ನಮಗೆ ಒಂಥರ ಸ್ಮೆಲ್ ಬರೋದಿಲ್ಲ. ಅದರಿಂದ ನಾವು ಈ ರೀತಿ ಹಾಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ. ನೀರು ಹಾಕ್ಕೊಂಡು ವಾಶ್ ಮಾಡ್ಕೊಬೇಕು. ಸುಮಾರು ಏನಿಲ್ಲ ಅಂದ್ರೆ ಎರಡರಿಂದ ಮೂರು ಸಲ ವಾಶ್ ಮಾಡ್ಕೊಬೇಕು. ಈ ರೀತಿ ಕ್ಲೀನಾಗಿ ಮೂರು ಸಲ ವಾಶ್ ಮಾಡ್ಕೊಂಡ್ರೆ ನಮಗೆ ಮೀನಲ್ಲಿರೋ ಕೆಟ್ಟ ಸ್ಮೆಲ್ಲೆಲ್ಲ ಯಾವುದು ಇರೋದಿಲ್ಲ. ಅಡುಗೆ ಮಾಡಿದಾಗ ನಮಗೆ ಕೈಯೆಲ್ಲ ಸ್ಮೆಲ್ ಬರುತ್ತಲ್ಲ, ಆ ರೀತಿ ಏನು ಬರೋದಿಲ್ಲ, ತುಂಬ ರುಚಿಯಾಗಿರುತ್ತೆ. ನೋಡ್ತಾ ಇದ್ದೀರಲ್ಲ, ಈ ರೀತಿ ನಾನು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಸುಮಾರು ಮೀನ ಮೂರರಿಂದ ನಾಲ್ಕು ಸಲ ವಾಶ್ ಮಾಡ್ಕೊಂಡಿದ್ದೀನಿ. ಇವಾಗ ಆಗಿದೆ. ಮೀನು ಸಹ ಎತ್ತಿಟ್ಕೊತಾ ಇದ್ದೀನಿ. ಒಂದು ಬಾಣಲಿಗೆ ಅರ್ಧ ಸ್ಪೂನ್ ಅರ್ಶಿನದ ಪುಡಿ, ಅರ್ಧ ಸ್ಪೂನ್ ಪುಡಿ ಉಪ್ಪು, ಮೂರು ಟೇಬಲ್ ಸ್ಪೂನ್ ಆಗಷ್ಟು ಹುಣಸೆ ಹಣ್ಣಿನ ರಸನ ಹಾಕಿ ಈ ರೀತಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ನಾನು ತೊಳೆದಿಟ್ಕೊಂಡಿದ್ನಲ್ಲ ಮೀನು ಸಹ ಈ ಟೈಮಲ್ಲಿ ಹಾಕಿ ನಾವು ಅರ್ಧ ಸ್ಪೂನ್ ಆಗಷ್ಟು ಅಚ್ಕಾರದ ಪುಡಿ ಹಾಕಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ರೀತಿ ಮಿಕ್ಸ್ ಮಾಡೋದ್ರಿಂದ ಮೀನಿಗೆ ಚೆನ್ನಾಗಿ ಉಪ್ಪು, ಹುಳಿ, ಖಾರ ಎಲ್ಲ ಹಿಡಿಯುತ್ತೆ. ಯಾಕಂದ್ರೆ ಮೀನ್ಗೆ ಯಾವಾಗ್ಲೂ ಮುಂದೆ ಇರಬೇಕು ಹುಳಿ. ಇವಾಗ ಆಗಿದೆ, ನೋಡ್ತಾ ಇದ್ದೀರಲ್ಲ ಯಾವ ರೀತಿ ಮಿಕ್ಸ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಮುಳ್ಳಿರುತ್ತೆ, ಸ್ವಲ್ಪ ನೋಡ್ಕೊಬೇಕು, ಇಲ್ಲ ಅಂತಂದ್ರೆ ಕೈಗೆಲ್ಲ ಒಂದ್ ಸ್ವಲ್ಪ ಮುಳ್ಳು ಚುಚ್ಕೊಂಡ್ಬಿಡುತ್ತೆ. ಅದರಿಂದ ನೋಡ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಬೇಕು. ಇವಾಗ ಆಗಿದೆ. ಒಂದ್ ಅರ್ಧ ಗಂಟೆ ಮ್ಯಾರಿನೇಟ್ ಆಗೋಕ್ಕೆ ಬಿಟ್ಬಿಡೋಣ. ಮಸಾಲೆನೂ ಸಹ ಮಾಡ್ಕೊಂಡ್ಬಿಡೋಣ. ಒಂದ್ ಪ್ಯಾನ್ಗೆ ಸಾಸಿವೆ, ಧನಿಯಾ ಮೂರು ಸ್ಪೂನು, ಜೀರಿಗೆ, ಮೆಂತ್ಯ, ಮೆಣಸು, ಒಣಮೆಣಸಿನ್ಕಾಯಿ ಹತ್ತರಿಂದ ಒಂದು ಹನ್ನೆರಡು, ಎರಡು ಕಡ್ಡಿ ಕರ್ಬೇವಿನ ಸೊಪ್ಪು, ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ನಾವು ಈ ಥರ ಲೋ ಫ್ಲೇಮಲ್ಲೇ ಹುರ್ಕೊಬೇಕು. ಈ ರೀತಿ ಹುರ್ಕೊಂಡಾಗ ಏನಾಗುತ್ತೆ, ಸ್ಮೆಲ್ ಚೆನ್ನಾಗಿರುತ್ತೆ. ನಾವು ಉರಿ ಯಾವಾಗಲೂ ಕಡಿಮೆ ಇರಬೇಕು, ಜಾಸ್ತಿ ಇಟ್ಟಾದಾಗ ಸೀದೋದಂಗೆ ಆಗುತ್ತೆ, ಸಾಂಬಾರು ಅಷ್ಟೊಂದು ಟೇಸ್ಟ್ ಇರೋದಿಲ್ಲ. ಇವಾಗ ಆಗಿದೆ, ನೋಡ್ತಾ ಇದ್ದೀರಲ್ಲ, ಲೋ ಫ್ಲೇಮಲ್ಲೇ ಇಟ್ಕೊಂಡು ನಾನು ಈ ರೀತಿ ಫ್ರೈ ಮಾಡ್ಕೊಂಡಿದ್ದೀನಿ. ಇದು ಆರಿದ ಮೇಲೆ ನಾನು ಪೌಡ್ರ್ ಮಾಡ್ಕೊತೀನಿ.
ಇವಾಗ ಅಷ್ಟೊತ್ತಿಗೆ ಈರುಳ್ಳಿ ಒಂದು ಸುಟ್ಕೊಂಡ್ಬಿಡೋಣ. ಸಾಂಬಾರ್ಗೆ ಇದು ನಾವು ನಾಟಿ ಸ್ಟೈಲ್ ಮಾಡೋದ್ರಿಂದ ಈರುಳ್ಳಿನ ಈ ರೀತಿ ಸುಟ್ಕೊಬೇಕು, ತುಂಬಾನೇ ರುಚಿಯಾಗಿರುತ್ತೆ ಸಾಂಬಾರು. ಇವಾಗ ಈರುಳ್ಳಿನ ನಾನು ಈ ರೀತಿ ಸಣ್ಣದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಪಾಪ ಏನ್ ಮಾಡ್ತಿದ್ದಾನಮ್ಮ?
ಪಾಪು ಆ ಕೆಳಗಡೆ ಐತೆ.
ಈರುಳ್ಳಿನೂ ಸಹ ಚೆನ್ನಾಗಿ ಸುಟ್ಟಿದೆ. ಇವಾಗ ನೋಡ್ತಾ ಇದ್ದೀರಲ್ಲ, ಈ ರೀ ಇಷ್ಟು ಸುಟ್ಟರೆ ಸಾಕು ಈರುಳ್ಳಿ. ಹಾಗೆ ಮಸಾಲೆನೂ ಸಹ ಆರಿದೆ. ಇವಾಗ ನಾನು ಅದನ್ನ ಫೈನಾಗಿ ಪೌಡ್ರ್ ಮಾಡ್ಕೊಂಡ್ ಬರ್ತೀನಿ.
ಈ ರೀತಿ ಮಾಡ್ಕೋಬೇಕು.
ನಾವು ಪೌಡ್ರ್ ಮಾಡಿಟ್ಕೊಂಡಿರುವಂತಹ ಮಿಕ್ಸಿಗೆ ನಾವು ಸುಟ್ಕೊಂಡಿದ್ವಲ್ಲ, ಒಂದು ಈರುಳ್ಳಿ, ಒಂದು ಕಟ್ ಮಾಡಿರುವಂತಹ ಟೊಮೊಟೊ, ಒಂದು ಎಸ್ಲು ಬೆಳ್ಳುಳ್ಳಿ, ಒಂದು ಇಂಚು ಆಗೋಷ್ಟು ಶುಂಠಿ, ಒಂದೆರಡು ಕರ್ಬೇವಿನ ಸೊಪ್ಪಿನ ಎಲೆ, ಸ್ವಲ್ಪ ಕೊತ್ತಂಬರಿ. ನಾನು ತೆಂಗಿನಕಾಯಿನ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನೇ ಹಾಕೊಂತ ಇದ್ದೀನಿ. ಈ ಕಾಯಿ ತುರಿ ಹಾಕೋದ್ರಿಂದ ಸ್ವಲ್ಪ ಸಾರು ಚೆನ್ನಾಗಿ ಹದ ಬರುತ್ತೆ. ಜಾಸ್ತಿ ಹಾಕೋಕ್ ಹೋಗ್ಬಾರ್ದು ಕಾಯಿ ತುರಿ, ಯಾವಾಗ್ಲೂ ನಮ್ಮ ಮಸಾಲೆಗಳು ಸ್ವಲ್ಪ ಕಡಿಮೆ ಹಾಕೊಂಡ್ರೆ ತುಂಬಾ ಸಾಂಬಾರ್ ರುಚಿಯಾಗಿರುತ್ತೆ. ಇಲ್ಲಿ ನಾನು ಹುಣಸೆ ಹಣ್ಣನ್ನ ನೆನೆಸಿದ್ದೆ. ಇಲ್ಲಿ ಒಂದು ನಿಂಬೆ ಹಣ್ಣಿನ ಗಾತ್ರದಷ್ಟು ತಗೊಂಡಿದ್ದೆ. ಅದನ್ನ ಹುಣಸೆ ಹಣ್ಣಿನ ರಸನ ಇವಾಗ ಹಾಕೊಂತ ಇದ್ದೀನಿ. ಒಂದ್ ಸ್ಪೂನ್ ಆಗೋಷ್ಟು ಹುರ್ಗಡ್ಲೆ, ಒಂದ್ ಚಕ್ಕೆ, ಒಂದ್ ಲವಂಗ ಹಾಕಿ ಈ ರೀತಿ ರುಬ್ಕೊಂತಾ ಇದ್ದೀನಿ. ಈಗ ಪಾತ್ರೆ ಚೆನ್ನಾಗಿ ಕಾದಿದೆ. ಇವಾಗ ಸ್ವಲ್ಪ ಎಣ್ಣೆ ಹಾಕೊಬೇಕು, ಜಾಸ್ತಿ ಏನು ಹಾಕೋಕ್ ಹೋಗ್ಬಾರ್ದು. ಸ್ವಲ್ಪ ಸಾಸಿವೆ, ಕಟ್ ಮಾಡ್ಕೊಂಡಿರುವಂತಹ ಮುರಿ ಈರುಳ್ಳಿನ ಹಾಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಒಂದ್ ಕಡ್ಡಿ ಕರ್ಬೇವಿನ ಸೊಪ್ಪು, ಒಂದು ಕಟ್ ಮಾಡಿರುವಂತಹ ಟೊಮೊಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಯಾವುದೇ ಕಾರಣಕ್ಕೂ ಸೀಸಕ್ ಹೋಗ್ಬಾರ್ದು, ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡ್ಕೋಬೇಕು. ಇಲ್ಲಿ ನಾನು ಬೇಳೆ ಸಾಂಬಾರ್ಗೆ ಹಾಕ್ತಾರಲ್ಲ ಆ ಪುಡಿನ ಒಂದ್ ಟೇಬಲ್ ಸ್ಪೂನ್ ಆಗಷ್ಟು ಹಾಕೊಂತ ಇದ್ದೀನಿ. ಹಾಗೆ ನಾನು ಪೌಡರ್ ಮಾಡಿ ಇಟ್ಕೊಂಡಿದ್ನಲ್ಲ ಹಾಗೆ ಅದನ್ನು ನಾನು ಎತ್ತಿಟ್ಕೊಂಡಿದ್ದೆ. ಅದನ್ನು ಒಂದು ಅರ್ಧ ಟೀ ಸ್ಪೂನ್ ಆಗಷ್ಟು ಹಾಕೊಂಡು ಲೋ ಫ್ಲೇಮಲ್ಲಿ ಈ ತರ ಹುರ್ಕೊಂತಾ ಇದ್ದೀನಿ. ಸ್ವಲ್ಪ ಅರಿಶಿನ, ನಾಲ್ಕರಿಂದ ಐದು ಕಟ್ ಮಾಡಿರುವಂತ ಹಸಿಮೆಣಸಿನ್ಕಾಯಿ ಹಾಕಿ ಫ್ರೈ ಮಾಡ್ಕೊಬೇಕು. ರುಬ್ಬಿದ್ದ ಮಸಾಲೆನೂ ಕೂಡ ಈ ಟೈಮಲ್ಲಿ ಹಾಕೊಂಡು ಚೆನ್ನಾಗಿ ಹುರ್ಕೊಬೇಕು. ನಾವು ಆಗ್ಲೇ ಶುಂಠಿ ಬೆಳ್ಳುಳ್ಳಿನ ಎಣ್ಣೆನಲ್ಲಿ ಫ್ರೈ ಮಾಡಿರ್ಲಿಲ್ಲ. ಈ ಟೈಮಲ್ಲಿ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು, ಎಣ್ಣೆ ಬಿಡೋ ತನಕ ಲೋ ಫ್ಲೇಮಲ್ಲಿ. ಈಗ ಆಗಿದೆ. ನಾವು ಅದೇ ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರ್ ಹಾಕೊಂಡು ಎಷ್ಟ್ ಬೇಕೋ ಅಷ್ಟು ಹದ ನೋಡ್ಕೊಂಡು ಹಾಕೊಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ಕೊತ್ತಂಬರಿ ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಈ ಟೈಮಲ್ಲಿ ನಿಮ್ಗೆ ಏನಾದ್ರೂ ಉಪ್ಪು ಹುಳಿ ಖಾರ ಏನಾದ್ರೂ ಕಡಿಮೆ ಆಯ್ತು ಅಂತಂದ್ರೆ ಸ್ವಲ್ಪ ಹಸಿಮೆಣಸಿನ್ಕಾಯಿ ಆದ್ರೂ ಹಾಕೊಬೋದು, ಸ್ವಲ್ಪ ಉಪ್ಪು ಹುಳಿ ಹಾಕೊಂಡು ಈ ಟೈಮಲ್ಲಿ ಅಡ್ಜಸ್ಟ್ ಮಾಡ್ಕೊಬೋದು. ಸಾಂಬಾರ್ ಚೆನ್ನಾಗಿ ಬೆಂದಿದೆ. ಈ ಟೈಮಲ್ಲಿ ನಾನು ನೆನ್ಸಿಕ್ಕಿದ್ನಲ್ಲ ಮೀನೆಲ್ಲ ಒನ್ ಬೈ ಒನ್ ಆಗಿ ನಿಧಾನಕ್ಕೆ ಹಾಕೊಬೇಕು. ಆಮೇಲೆ ಸೋಟಲ್ಲಿ ಜಾಸ್ತಿ ಕಲ್ಸಕ್ ಹೋಗ್ಬಾರ್ದು, ಆಮೇಲೆ ಮೇಲಿಂದಾನು ಜಾಸ್ತಿ ಹಾಕೋಕ್ ಹೋಗ್ಬಾರ್ದು, ಸಾಂಬಾರ್ ಸಿಡಿಯೋ ಸಾಧ್ಯತೆ ಇರುತ್ತೆ. ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ಒನ್ ಬೈ ಒನ್ ಮೀನನ್ನ ಹಾಕೊಬೇಕು. ಇವಾಗ ನೋಡ್ತಾ ಇದ್ದೀರಲ್ಲ, ಈ ರೀತಿ ಹಾಕೊಬೇಕು. ಸಾಂಬಾರಂತೂ ತುಂಬಾನೇ ಟೇಸ್ಟಿಯಾಗಿರುತ್ತೆ. ಇದು ನಾನು ಮಾಡ್ತಾ ಇರೋದು ನಾಟಿ ಸ್ಟೈಲಲ್ಲಿ, ನಾನೇ ಮಸಾಲೆ ಎಲ್ಲ ಹುರ್ಕೊಂಡ್ ಮಾಡೋದ್ರಿಂದ ಮಾಡೋದ್ರಿಂದ ಮನೆಯಲ್ಲಿ ತುಂಬಾನೇ ರುಚಿಯಾಗಿರುತ್ತೆ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಹಾಕೊಬೇಕು. ಈಗ ಒಂದ್ ಕಡ್ಡಿ ಕರ್ಬೇವಿನ ಸೊಪ್ಪನ್ನ ಹಾಕ್ಬೇಕು. ತುಂಬಾ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ.
ಯಾಕಂದ್ರೆ ಕೊನೆಯಲ್ಲಿ ಆ ಪರಿಮಳ ಇರುತ್ತಲ್ವ ಕರ್ಬೇವಿನ ಸೊಪ್ಪು, ತುಂಬಾನೇ ರುಚಿಯಾಗಿರುತ್ತೆ. ಈ ರೀತಿ ಇದು ಮಾಡಬೇಕು, ಜಾಸ್ತಿ ಸೋಟಲ್ಲಿ ಕಲ್ಸೋದಕ್ಕೆ ಹೋಗ್ಬಾರ್ದು. ಫ್ಲೇಮಲ್ಲೇ ಒಂದು ಹತ್ತು ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಈಗ ತಟ್ಟೆ ಮುಚ್ಚಿ ಬಿಡ್ತಾ ಇದ್ದೀನಿ. ಈಗ ಜೊತೆಗೆ ನಾನು ಅನ್ನಕ್ಕೂ ಸಹ ಇಟ್ಟಿದ್ದೀನಿ. ಈಗ ಮೀನು ಸಾರಾಗಿದೆ, ಎಷ್ಟು ಚೆನ್ನಾಗಿದೆ ಅಲ್ವಾ? ನೋಡಕ್ಕಂತೂ ತುಂಬಾನೇ ಚೆನ್ನಾಗಿದೆ, ಟೇಸ್ಟು ಕೂಡ ತುಂಬಾ ಸೂಪರ್ ಆಗಿತ್ತು. ಹಾಗೆ ಮೀನು ಸಾಂಬಾರು ಆಯ್ತು. ಮೀನ್ ಫ್ರೈ ಮಾಡ್ಕೋಣ ಅಂದ್ಬಿಟ್ಟು ಮೀನ್ ಮೀನೆಲ್ಲ ಕಟ್ ಮಾಡ್ತಾ ಇದ್ದೀನಿ. ಈಗಲೇ ಉಪ್ಪು ಖಾರ ಹಾಕಿಟ್ಬಿಟ್ರೆ ತುಂಬಾನೇ ರುಚಿಯಾಗಿರುತ್ತೆ.
fish fry ಅಂತೂ ತುಂಬಾನೇ ರುಚಿಯಾಗಿ ಬರುತ್ತೆ, ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ.
ಇಲ್ಲಿ ನಾನು ಹುಣಸೆಹಣ್ಣ ನೆನೆಸಿಟ್ಕೊಂಡಿದ್ದೆ, ಗಟ್ಟಿ ಒಂದು ನಿಂಬೆ ಹಣ್ಣಿನ ಗಾತ್ರದಷ್ಟು. ಅದನ್ನು ನಾನು ಜಾಸ್ತಿ ನೀರು ಹಾಕ್ತಿದ್ರೆ ಈ ರೀತಿಯಾಗಿ ಗಟ್ಟಿಯಾಗಿ ತಗೊಬೇಕು. ಇದಕ್ಕೆ ಎರಡೂವರೆ ಸ್ಪೂನ್ ಆಗೋಷ್ಟು ಅಚ್ಚ ಖಾರದ ಪುಡಿ ತಗೊಂಡಿದ್ದೀನಿ, ಎರಡು ಸ್ಪೂನ್ ಅಷ್ಟು ಉಪ್ಪು ತಗೊಂಡಿದ್ದೀನಿ, ಅರ್ಧ ಸ್ಪೂನ್ ಅರಿಶಿನ ಹಾಕಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು.
ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಮಸಾಲೆ ತುಂಬಾನೇ ರುಚಿಯಾಗಿರುತ್ತೆ. ಹಾಗೆ ನಾನು ಇದಕ್ಕೆ ಒಂದ್ ಕೆ ಜಿ ಆಗೋಷ್ಟು ಬಾಂಗಡೆ ಮೀನನ್ನ ಚೆನ್ನಾಗಿ ವಾಶ್ ಮಾಡ್ಕೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಸಹ ನಾನು ಕ್ಲೀನಾಗಿ ಮಸಾಲೆನೆಲ್ಲ ಅದಕ್ಕೆ ಒಳಗಡೆ ಅಪ್ಲೈ ಮಾಡ್ತೀನಿ. ಈ ರೀತಿ ಅಪ್ಲೈ ಮಾಡೋದ್ರಿಂದ ಮೀನಿಗೆ ತುಂಬಾನೇ ಚೆನ್ನಾಗಿ ಉಪ್ಪು ಖಾರ ಹಿಡಿಯುತ್ತೆ. ಆಮೇಲೆ ಇದಕ್ಕೆ ಯಾವುದೇ ರೀತಿ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದಿಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ರೆ ಬೇರೆ ಟೇಸ್ಟ್ ಇರುತ್ತೆ, ಅದು ಅಷ್ಟೊಂದು ಇಷ್ಟ ಆಗೋದಿಲ್ಲ ನಮ್ಗೆ. ಅದಕ್ಕೋಸ್ಕರ ನಾನು ಈ ಹುಣಸೆ ಹಣ್ಣು ರಸ, ಅಚ್ಕಾರದ ಪುಡಿ, ಉಪ್ಪು ಇಷ್ಟನ್ನು ಮಾತ್ರ ಹಾಕಿ ಮಾಡ್ತೀನಿ. ತುಂಬಾನೇ ರುಚಿಯಾಗಿರುತ್ತೆ. ಇವಾಗ ಒನ್ ಬೈ ಒನ್ ಆಗಿ ಮೀನ್ಗೆಲ್ಲ ಮಸಾಲೆನೆಲ್ಲ ಹಾಕೊಬೇಕು. ಎಷ್ಟು ರುಚಿಯಾಗಿರುತ್ತೆ ಅಂದ್ರೆ ತುಂಬಾನೇ ರುಚಿಯಾಗಿರುತ್ತೆ.
ಫ್ರೈನ ಸುಮಾರು ಏನಿಲ್ಲ ಅಂತಂದ್ರು ಒಂದು ಮೂರರಿಂದ ನಾಲ್ಕು ಗಂಟೆ ಆದ್ರೂ ಇಡಬೇಕು, ಇಲ್ಲ ಅಂತಂದ್ರೆ ಒಂದು ಅರ್ಧ ಗಂಟೆ ಒನ್ ಅವರ್ ಆದ್ರೂ ಸಾಕು. ಸ್ವಲ್ಪ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ. ನಾವು ಮಿಲ್ಟ್ರಿ ಹೋಟ್ಲಲ್ಲಿ ಮತ್ತೆ ರೋಡ್ ಸೈಡಲ್ಲಿ ಹೇಗಿರುತ್ತೆ fish fry ಸೇಮ್ ಅದೇ ತರನೇ ಇರುತ್ತೆ, ಒಂಚೂರು ಚೇಂಜಸ್ ಇರಲ್ಲ. ಅದಕ್ಕಿಂತ ಇದು ತುಂಬಾ ರುಚಿಯಾಗಿರುತ್ತೆ. ಯಾಕಂದ್ರೆ ಫ್ರೆಶ್ ಆಗಿ ಇಟ್ಕೊಂಡ್ ಬಂದು ಹಾಕ್ತಾನೆ ಮಾರ್ತಾ ಇದ್ರಲ್ವಾ, ಅದೇ ಮೀನ್ ತಗೊಂಡ್ ಬಂದು ನಾವ್ ಮಾಡೋದು. ಯಾಕಂದ್ರೆ ನಾವ್ ಅಂಗಡಿಯಿಂದ ತರೋದಿಲ್ಲ ಮೀನು, ಅದಷ್ಟೊಂದು ರುಚಿಯಾಗಿರಲ್ಲ. ಐಸಲ್ಲಿ ಇಟ್ಟಿರ್ತಾರಲ್ವಾ ಬಾಕ್ಸ್ ಅಲ್ಲಿ, ಅದರಿಂದ ಅದು ಅಷ್ಟೊಂದು ರುಚಿಯಾಗಿರಲ್ಲ. ನಾವ್ ಭಾನುವಾರ ಬಂತು ಅಂದ್ರೆ ಬೆಳಿಗ್ಗೆ ಹೊತ್ತು ತುಂಬಾ ಜನ ಫ್ರೆಶ್ ಆಗಿ ಇಟ್ಕೊಂಡ್ ಬಂದ್ ಮಾರ್ ಮಾರ್ತಾ ಇರ್ತಾರೆ, ಅದನ್ನೇ ತಗೊಂಡ್ ಬಂದು ಮಾರೋದು. ಇವಾಗ ಆಲ್ರೆಡಿ ಎಲ್ಲದಕ್ಕೂ ನಾನು ಮಸಾಲೆ ಎಲ್ಲ ಹಚ್ಚಿದೀನಿ, ನೋಡ್ತಾ ಇದ್ದೀರಲ್ಲ, ತುಂಬಾನೇ ಚೆನ್ನಾಗಾಗೈತೆ. ನನ್ ಜೊತೆನಲ್ಲಿ ಮೊಟ್ಟೆನೂ ಸಹ ಬೇಯಿಸ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ನಮ್ಮ ಅತ್ತೆ ತಿನ್ನೋದಿಲ್ಲ ಮೀನ್ ಸಾರು ಮತ್ತೆ ಮೀನ್ ಫ್ರೈ ಅವೆಲ್ಲ ಏನು ತಿನ್ನೋದಿಲ್ಲ. ನಾನು ಅವ್ರಿಗೆ ಮೊಟ್ಟೆ ಬೇಯಿಸ್ಬಿಟ್ಟು ಹಸಿ ಗೊಜ್ಜು ಅಂತ ಮಾಡ್ತೀವಿ ನಾವು, ಹಸಿ ಮೆಣಸಿನ್ಕಾಯಿ ಎಲ್ಲ ಹಾಕಿ ಅದ್ರದ್ದೊಂದು ಗೊಜ್ಜು ಮಾಡ್ಕೊಟ್ಟೆ ನಾನು. ಹಾಗೆ ಮೊಟ್ಟೆನೆಲ್ಲ ಸ್ವಲ್ಪ ಬಿಡಿಸ್ತಾ ಇದ್ದೀನಿ. ಜೊತೆಗೆ ನಾನು ಮುದ್ದೆಗೂ ಸಹ ಇಟ್ಟಿದ್ದೀನಿ. ನಮ್ ಕಡೆ ಅಕ್ಕಿ ಹಾಕಿ ಮಾಡ್ತೀವಿ, ಅಕ್ಕಿ ಇಲ್ಲಾಂದ್ರೆ ಅನ್ನ ಹಾಕಿ ನಾವ್ ಈ ತರ ಮುದ್ದೆ ಮಾಡ್ತೀವಿ.
ಜೊತೆಗೆ ಅನ್ನಕ್ಕೂ ಇಟ್ಬಿಟ್ಟಿದ್ದೀನಿ ಮೊಟ್ಟೆ ಬೇಯಿಸಿ.
ಮುದ್ದೆ ಅನ್ನ ಎಲ್ಲ ರೆಡಿ ಆಯಿತು. ಈಗ ನೆನೆಸಿಟ್ಟಿದ್ನಲ್ಲ ಮೀನು ಸಹ ಎಲ್ಲ ಚೆನ್ನಾಗಿ ಉಪ್ಪು ಖಾರ ಹಿಡ್ದಿದೆ. ಸುಮಾರು ಒಂದು ಅರ್ಧ ಗಂಟೆ ಆಯಿತು ಅಷ್ಟೇ. ಈಗ ಒಂದು ಪ್ಯಾನ್ಗೆ ಎಣ್ಣೆ ಹಾಕ್ಬಿಟ್ಟು ನೆನೆಸಿಟ್ಕೊಂಡಿದ್ವಲ್ಲ ಆ ಮೀನ ಒನ್ ಬೈ ಒನ್ ಹಾಕ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ತುಂಬಾನೇ ಚೆನ್ನಾಗಿರುತ್ತೆ. ಜಾಸ್ತಿ ಎಣ್ಣೆನೂ ಇದೆಯಲ್ಲ ಇದು. ನಾನು ಇವಾಗ ಒಂದ್ ಎರಡಷ್ಟೇ ಮಾಡ್ಕೊಂತಾ ಇರೋದು. ಇನ್ನ ರಾತ್ರಿಗೆ ಉಳ್ದಿರೋದೆಲ್ಲ ನಾನು ಮಾಡ್ಕೊಂತೀನಿ.
ಆ ಕಡೆ ಇಡು.
ನಮ್ಮ ಹಸ್ಬೆಂಡ್ ಸಹ ಕೆಲಸದಿಂದ ಬರ್ತಾರಲ್ವಾ, ಒಟ್ಟಿಗೆ ನಾವೆಲ್ಲ ಮಾಡ್ಕೊಂಡು ಮಕ್ಳಿಗೆ ಎಲ್ಲರಿಗೂ ಕೊಟ್ಟು ತಿನ್ಬೋದು. ಅಷ್ಟೊತ್ತಿಗೆ ಚೆನ್ನಾಗಿ ಉಪ್ಪು ಖಾರನೂ ಹಿಡ್ದಿರುತ್ತೆ ಫಿಶ್ಗೆಲ್ಲ. ಹಾಗೆ ನಮ್ಮ ಮಾವ ಹೊಟ್ಟೆ ಹಸಿ ಅಂತ ಹೇಳ್ತಾ ಇದ್ರು, ಅವ್ರಿಗೂ ಸಹ ಊಟ ಕೊಟ್ಟೆ, ಅವರು ಸಹ ಊಟ ಮಾಡ್ತಾ ಇದ್ದಾರೆ. ಹಾಗೆ ಫಿಶ್ ಫ್ರೈನು ಸಹ ಆಗಿತ್ತು. ಸರಿ ಅಂದ್ಬಿಟ್ಟು ಮ ಆಗಿದೆ. ನೋಡ್ತಾ ಇದ್ದೀರಲ್ಲ, ತುಂಬಾನೇ ಚೆನ್ನಾಗಿ ಬಂದಿದೆ. ಜಾಸ್ತಿನೂ ನೋಡಿ ಲೋ ಫ್ಲೇಮಲ್ಲಿ ತುಂಬಾ ಚೆನ್ನಾಗಿ ಬಂದಿದೆ. ಹಾಗೆ ಸಾಂಬಾರ್ ನೋಡ್ತಾ ಇದ್ದೀರಲ್ಲ, ಸಾಂಬಾರು ಸಹ ಸೂಪರ್ ಆಗಿದೆ. ಪೀಸ್ ಎಲ್ಲೂ ಸಹ ಒಡೆದಿಲ್ಲ, ಅಷ್ಟು ಚೆನ್ನಾಗಾಗಿದೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಾಗಿದೆ ಅಂತ ಸಾಂಬಾರು. ಜಾಸ್ತಿ ತೆಳುನೂ ಇಲ್ಲ ಗಟ್ಟಿನೂ ಇಲ್ಲ, ಅಷ್ಟು ತುಂಬಾ ಚೆನ್ನಾಗಿದೆ ಸಾಂಬಾರ್ ಮಾತ್ರ.
ಹಾ, ಹಿಂಗಿರ್ಬೇಕು. ಇಲ್ಲಿ ನೋಡ್ ಮನೆ, ಇಲ್ಲಿ ಕ್ಲೀನ್ ಆಗಿ ಈಗ ಹಿಂಗಿದ್ ಮಾಡಿ.
ನಾನು ಮುದ್ದೆ ಮತ್ತೆ ಇದು fish fry ಜೊತೆ ಸರ್ವ್ ಮಾಡ್ತಾ ಇದ್ದೀನಿ.
ಹೆಂಗಿದೆ ಮಗ?
ಹ್ಮ್, ಚೆನ್ನಾಗಿದೆ.
ಚೆನ್ನಾಯ್ತಾ? ಸಾರು ಉಪ್ಪು ಖಾರ ಎಲ್ಲ ಚೆನ್ನಾಯ್ತಾ?
ಹ್ಮ್.
ನಮ್ಮ ಪಾಪಕ್ ಸ್ವಲ್ಪ
ಹ್ಮ್.
ನಮ್ಮ ಪಾಪು ತಿನ್ನೋದೇ ಇಲ್ಲ. ಇಂದ ಫಿಶ್ ಫಿಶ್ ಮುಳ್ಳಿರುತ್ತೆ ಮನೆ. ಹೆಂಗಿದೆ?
ಚೀಚಿ ಬರೀ ಚೀಚಿ ಬೇಕಂತೆ.
ಹಚ್ಚಿ ತಿನ್ಸ್ಲಾ ಅಂದ. ಹಾ ಹಾ, ಏ ಅಮ್ಮ ಮುಳ್ಳಿದೆ ಮುಳ್ಳಿದೆ. ಉಪ್ಪ ಎಷ್ಟಪ್ಪ ಮುಳ್ಳೈತೆ.
ಪಾಪ.
ಅಬ್ಬೋ. ಹ್ಮ್.
ಆಯ್ತಾ? ಸೂಪರ್ ಅಲ್ಲ, ಸೂಪರ್ ಅಲ್ಲ, ಫಿಶ್ ಬೇಕಂತೆ.
ಉಪ್ಪು ಖಾರ ಹೇಗೆಲ್ಲ ಅಂಟೈತಮ್ಮ ಚೆನ್ನಾಗಿ.
ಹ್ಮ್.
ಯಮ್ಮಿ. ಸಾರಲ್ಲಿ ಮುಳ್ಳಿರುತ್ತೆ. ನೋ, ಚೆನ್ನಾಯ್ತಾ?
ಅಮ್ಮ ಚೀಚಿ.
ಚಿಚ್ಚಿ, ಆ ನಾನು ತಿನ್ನಿಸ್ತೀನಿ.
ಪಾಪುನು. ಅಮ್ಮ.
ಅಮ್ಮ, ಮುಳ್ಳೈತೆ ಮುಳ್ಳು. ಮಕ್ಳಿಗೆ ತಿನ್ಸ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿ ತಿನ್ಸ್ಬೇಕು, ಇಲ್ಲಾಂದ್ರೆ ಒಂದ್ ಚಿಕ್ಕ ಮುಳ್ಳು ಇತ್ತು ಅಂದ್ರೂನು ಕಷ್ಟನೇ.
ಅಮ್ಮ.
ಹಾ, ಮನೆಯವ್ರದ್ದು ಎಲ್ಲರದು ಸಹ ಊಟ ಎಲ್ಲ ಆಯ್ತು. ಹಾಗೆ ನಾನು ಫ್ಲಿಪ್ಕಾರ್ಟ್ ಇಂದ ಒಂದು ಆಯಿಲ್ ಬಾಟ್ಲನ್ನು ಸಹ ಆರ್ಡರ್ ಮಾಡಿದ್ದೆ, ಅದು ಕೂಡ ಬಂದಿತ್ತು. ಅದನ್ನು ಸಹ ವಿಡಿಯೋ ಅಪ್ಲೋಡ್ ಮಾಡೋಣ ಅಂದ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ. ನಾನು ಆಲ್ಮೋಸ್ಟ್ ಅಂಗಡಿಗಳಲ್ಲೆಲ್ಲ ಹುಡುಕಿದ್ದೆ, ಆಯಿಲ್ ಬಾಟ್ಲೆಲ್ಲ ಅಷ್ಟು ನಂಗೆ ಯಾಕೋ ಇಷ್ಟ ಆಗಿಲ್ಲ. ಫ್ಲಿಪ್ಕಾರ್ಟಲ್ಲಿ ನೋಡಿದಾಗ ತುಂಬಾನೇ ಇಷ್ಟ ಆಯ್ತು. ನಮ್ಮನೆಯಲ್ಲಿ ಯೂಸ್ ಮಾಡ್ತಿದ್ದೆ ಎಲ್ಲ ಪ್ಲಾಸ್ಟಿಕ್ದು ನಾವು ಯೂಸ್ ಮಾಡ್ತಾ ಇದ್ದಿದ್ದು, ಯಾಕಂದ್ರೆ ಮಕ್ಳು ಇದ್ರಲ್ವಾ, ಮಕ್ಳು ಗಾಜಿನ ಬಾಟ್ಲಲ್ಲಿ ಹಾಕಿದ್ರೆ ಸ್ವಲ್ಪ ಹೆದರ್ಕೊಂತಾರೆ, ಎಲ್ಲಿ ಬಿದ್ದು ಒಡೆದೋಗುತ್ತೆ ಅಂದ್ಬಿಟ್ಟು. ಆದ್ರೆ ಇವಾಗ ವಿಡಿಯೋ ಎಲ್ಲ ಮಾಡ್ತಾ ಇದ್ದೀನಲ್ವಾ, ಅದೇ ಬಾಟ್ಲು ಯೂಸ್ ಮಾಡಿದ್ರೆ ಚೆನ್ನಾಗಿ ಕಾಣೋದಿಲ್ಲ ಅಂದ್ಬಿಟ್ಟು ಗಾಜಿನ ಬಾಟ್ಲು ಆರ್ಡರ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಎಲ್ಲ. ಈ ರೀತಿ ಕೊಟ್ಟಿದ್ದಾರೆ, ಚೆನ್ನಾಗಿದೆ.
ಕಾಜಿಂದಮ್ಮ.
ಹ್ಮ್ ಗಾಜಿದು ಚೆನ್ನಾಗಿದೆ.
ನಾನು ಮುಟ್ಟಲ್ಲಪ್ಪ. ಏನದು?
ಈ ರೀತಿ ಕೊಟ್ಟಿದ್ದಾರೆ.
ಅಲ್ಲ, ಹೆಂಗ್ ಯೂಸ್ ಮಾಡಿ ಅಂತ ಹೇಳಿ ತೋರಿಸ್ತಾರೆ.
ಚೆನ್ನಾಗಿದೆ.
ಏನಮ್ಮ ಇದು?
ಇದಮ್ಮ, ಇದು ಆಯಿಲ್ ಬಾಟಲ್ ಆರ್ಡರ್ ಮಾಡಿದ್ದೆ, ಬಂದಿದೆ.
ಯಾವಾಗ ಆರ್ಡರ್ ಮಾಡಿದ್ದೆ?
ಒಂದು ಹತ್ತು ದಿವಸ ಆಗಿತ್ತಮ್ಮ ಆರ್ಡರ್ ಮಾಡಿ. ಕರೆಕ್ಟಾಗಿ ಅರ್ಧ ಲೀಟರ್ ಆಗಿದೆ. ತುಂಬಾ ಒಂದ್ ಲೀಟರ್ ಅಂದ್ರೆ ತುಂಬಾನೇ ದೊಡ್ಡದಾಗ್ಬಿಡುತ್ತೆ, ಅದಕ್ಕೆ ನಾನು ಅರ್ಧ ಲೀಟರ್ದು ಆರ್ಡರ್ ಮಾಡಿದೆ ಮನೆ. ಬೇಕು ಇದ್ ಬೇಕು ಅಂದ್ಬಿಟ್ಟು ತಗೊಂತಾನೆ ಇರ್ತೀವಿ. ಮೀಶೋ ಇಂದ ಫ್ಲಿಪ್ಕಾರ್ಟ್ ಇಂದ ಆರ್ಡರ್ ಮಾಡ್ತಾನೆ ಇರ್ತೀವಿ. ಈ ರೀತಿ ಮಾಡ್ಕೊಬೇಕು, ಟೈಟ್ ಆಗಿರುತ್ತೆ. ಕಾಣಿಸ್ತಾ?
ನಾನು ಕೇಳ್ತೀನಿ, ಹೆಂಗ ತೆಗ್ಯೋದು ಮಾಡೋದು?
ಹ್ಮ್
ಹೆಂಗಮ್ಮ ಇದನ್ನ ಓಪನ್ ಅಂಡ್ ಕ್ಲೋಸ್ ಮಾಡೋದು?
ನೋಡಿ ಹಿಂಗೆ ಓಪನ್ ಆಗುತ್ತೆ.
ಹ.
ಡೋರ್ ಹಾಕ್ತೇನೆ.
ಓಪನ್ ಆಗುತ್ತೆ.
ಈ ತರ ಅಂದ್ರೆ ಓಪನ್ ಆಗುತ್ತೆ, ಕ್ಲೋಸ್ ಆಗುತ್ತೆ. ಆಯಿಲ್ ಎಲ್ಲ ಲೀಕ್ ಆಗೋದಿಲ್ಲ, ಚೆಲ್ಲೋದಿಲ್ಲ.
ಚೆಲ್ಲಲ್ವಾ?
ಕಾಣಿಸ್ತಾ?
ಹ್ಮ್, ಚೆನ್ನಾಗಿದೆ.
ಚೆನ್ನಾಗಿದ್ಯಾ? ಸರಿ. ನಾನು ಊಟ ಎಲ್ಲ ಆದ್ಮೇಲೆ ಈ ರೀತಿ ಕಸ ಗುಡ್ಸ್ಕೊಂತ ಇದ್ದೀನಿ. ಯಾಕಂದ್ರೆ ಮನೆಯಲ್ಲಿ ಚಿಕ್ಕ ಮಕ್ಳು ಇದ್ದಾರೆ ಅಂತಂದಾಗ ಮೀನ್ದು ಮುಳ್ಳು ಮಕ್ಳು ಬಾಯಿಗೆ ಹಾಕೊಂಡ್ಬಿಡ್ತಾರೆ, ಇಲ್ಲ ಅಂತಂದ್ರೆ ಕಾಲಿಗೆ ಚುಚ್ಕೊಂಡ್ಬಿಡುತ್ತೆ. ಅದ್ರಿಂದ ನಾವು ಈ ತರ ಊಟ ಆಗಿದ ತಕ್ಷಣ ಗುಡ್ಸ್ಕೊಂಡು ಒರ್ಸ್ಕೊಂಡ್ಬಿಟ್ರೆ ಆದಷ್ಟು ಕ್ಲೀನ್ ಆಗಿರುತ್ತೆ. ಅಂದ್ರೆ ಆಮೇಲೆ ನಾವು ಮೀನ್ ಸಾರೆಲ್ಲ ಮಾಡಿರ್ತೀವಲ್ವ, ನಾನ್ ವೆಜ್ ಎಲ್ಲ ಮಾಡಿದಾಗ ಏನಾಗುತ್ತೆ, ಆ ಸ್ಮೆಲ್ ಅಲ್ಲೇ ಇರುತ್ತೆ. ಅದರಿಂದ ಕ್ಲೀನ್ ಮಾಡ್ಕೊಂಡ್ಬಿಡ್ಬೇಕು. ಇಲ್ಲ ನೆಲನೂ ಒರೆಸ್ಕೊಂಡಿದ್ದಾಯ್ತು. ನಾನು ಸ್ವಲ್ಪ ಅಡುಗೆ ಮನೆಯಲ್ಲೇ ಕ್ಲೀನಿಂಗ್ ಎಲ್ಲ ಮಾಡ್ಕೊತಾ ಇದ್ದೆ. ಯಾಕಂದ್ರೆ ನಾನ್ ವೆಜ್ ಎಲ್ಲ ಮಾಡಿರ್ತೀವಲ್ವ ನಾವು, ಸ್ವಲ್ಪ ಪಾತ್ರೆಗಳೆಲ್ಲ ಕ್ಲೀನಾಗಿ ಜಾಸ್ತಿನೇ ಬಿದ್ದಿತ್ತು. ಅದಕ್ಕೆ ಪಾತ್ರೆಗಳೆಲ್ಲ ತೊಳ್ಕೊಂಡು ನಾನು ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಂಡೆ. ಸ್ವಲ್ಪ ಎಲ್ಲ ಆರಾಮಾಯ್ತು ನಮ್ಗೆ. ಹಾಗೆ ಪಾಪು ಜೊತೆ ಸ್ವಲ್ಪ ಆಟ ಆಡ್ಕೊಂಡಿದ್ವಿ ನಾವು. ಇನ್ನ ಮಕ್ಕಳೆಲ್ಲ ಮಗು ಜೊತೆ ಆಟ ಆಡ್ತಾ ಇದ್ರು. ನಾನು ಸ ಮೇಲೆ ಜಸ್ಟ್ ಹಂಗ್ ವಾಕ್ ಮಾಡ್ತಾ ಇದ್ದೆ. ರಾತ್ರಿ ಕೂಡ ಆಯ್ತಲ್ವಾ, ಫಿಶ್ ಇತ್ತಲ್ಲ, ಅದಕ್ಕೆ ನಾನೇನ್ ಮಾಡಿದೆ, ಫ್ರೈ ಮಾಡ್ತಾ ಇದ್ದೀನಿ, fish fry ಮಾಡ್ತಾ ಇದ್ದೀನಿ. ಹಾಗೆ ಜೊತೆಗೆ ನಾನು ಮುದ್ದೆನೂ ಸಹ ಮಾಡ್ತಾ ಇದ್ದೀನಿ. ಸಾಂಬಾರು ಸಹ ಬಿಸಿಯಾಗಿದೆ. ಆ ನಮ್ಮ ಹಸ್ಬೆಂಡ್ ಏನ್ ಅನ್ಕೊಂಡಿದ್ರು ಅಂದ್ರೆ, ಬೇರೆ ಮೀನ್ ಸಾರು ಮಾತ್ರ ಮಾಡಿದ್ದಾರೆ, fish fry ಮಾಡಿಲ್ಲ ಅನ್ಕೊಂಡಿದ್ರು. ಅಂದ್ರೆ ನಾನು ಹೇಳೇ ಇರ್ಲಿಲ್ಲ ಅವ್ರಿಗೆ, ಬೇರೆ fish sambar ಮಾಡ್ತೀನಿ ಅಂತ ಹೇಳಿದ್ದೆ. ಆಮೇಲೆ ಅವರು fish fry ಅಂದ್ರೆ ಅವ್ರಿಗೆ ತುಂಬಾನೇ ಇಷ್ಟ, ತುಂಬಾನೇ ಖುಷಿ ಪಟ್ರು. ಹಾಗೆ ಮಕ್ಳದ್ದು ಎಲ್ಲಾರ್ದು ಸಹ ಊಟ ಎಲ್ಲಾರ್ದು ಆಯ್ತು. ಹಸ್ಬೆಂಡ್ ಕೂಡ ಹೇಳಿದ್ರು ತುಂಬಾನೇ ಚೆನ್ನಾಗಿದೆ ಸಾರು, ಉಪ್ಪು ಹುಳಿ ಖಾರ ಎಲ್ಲ ಕರೆಕ್ಟ್ ಆಗಿದೆ ಅಂತ ಹೇಳಿದ್ರು. ಈ ವಿಡಿಯೋ ಏನಾದ್ರೂ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ thank you.